ಚೀ ಕಳ್ಳಿ.
ಹೌದು ಹೌದು. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಶಡ್ಡ ಪಾಡಿ. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಶಡ್ಡ ಪಾಡಿ.
ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ ಸಬಲಾಗ ಸಡ್ಡವಾಡೆ. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ ಸಬಲಾಗ ಸಡ್ಡವಾಡೆ.
ಹಾಡಕ ಬಂದದಿ ಓಡಿ ಪದ ಬರ್ಬೇಕ ತೋಡಿಗೆ ತೋಡಿ. ಹೆಚ್ಚಂತ ಅನ್ನಬೇಡ ಕೋಡಿ, ನೀ ಆಗುದಿಲ್ಲ ನನ್ನ ಜೋಡಿ. ಶಾನ್ಯಾಯುತ್ತರ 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 ಚಟ್ಟ ಬಾಡಿ ತಿಳಿದ ಹೋಗಲಿ ಇಬ್ಬರ ಜೋಡಿ. ಶಾನ್ಯಾಯುತ್ತರ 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 ಚಟ್ಟ ಬಾಡಿ ತಿಳಿದ ಹೋಗಲಿ ಇಬ್ಬರ ಜೋಡಿ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿ ಗಾಡೆ ಸಬಲಾಗ ಸಡ್ಡವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿ ಗಾಡೆ ಸಬಲಾಗ ಸಡ್ಡವಾಡೆ.
ನಾಯಪ್ಪಕಿನ ಮಾಡನಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ. ಮತ್ತೊಬ್ಬ ಯವ್ವ, ಏ ಬ್ಯಾಡಪ್ಪ ಶಿವ ಶಿವ.
ಹಂಗನ ಬ್ಯಾಡ, ಹಂಗನ ಬ್ಯಾಡ.
ಹೆಂಗ? ಹೆಂಗದು?
ಇವ್ರವ್ವ ಆತಾಳ.
ಏನತ್ತು?
ಪರಮಾತ್ಮ ಪಾರ್ವತಿನ ಒಬ್ಬಕಿನೇ ಲಗ್ನ ಮಾಡಿದ್ದ.
ಹಾ.
ಗಂಗಾ ಬ್ಯಾಡತ್ತಿದ್ದ ಪರಮಾತ್ಮ.
ಬ್ಯಾಡ ಗಂಗಾ.
ಆದ್ರೆ ಏನ್ ಮಾಡ್ದ, ಗಂಗಾನ ಮನಸ್ಸು ಪರಮಾತ್ಮ ಆಗೈತಿ.
ಈಕ ಹೆಂಗ್ ಮಾಡತ್ತಳು?
ಹೌದಲ್ಲ? ಈಗ ಏನ್ ಮಾಡ್ತಾಳ ಗೊತ್ತನ?
ಹೆಂಗ?
ಹಂಗನ ಬ್ಯಾಡ, ನನ್ನ ಮ್ಯಾಲ ಮನಸ್ಸು ಮಾಡು, ಒಂದು ಕೂಸು ನೋಡಿದಂಗ ನೋಡ್ಕೋತಾನ ನಿನ್ನ ತಳಿಕಿ.
ಹಾ.
ಹಂಗ ಅನ ಬ್ಯಾಡ, ಹಂಗನ ಬ್ಯಾಡ, ಹಂಗನ ಬ್ಯಾಡ, ಮಾಡ ಮನಸ ನೋಡ್ಕೋತೀನಿ ನಿನದಂಗ ಕೂಸ. ಹಂಗ ಅನ ಬ್ಯಾಡ, ಹಂಗ ಅನ ಬ್ಯಾಡ, ಹಂಗ ಅನ ಬ್ಯಾಡ, ಮಾಡ ಮನಸ ನೋಡ್ಕೋತೀನಿ ನಿನದಂಗ ಕೂಸ.
ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎತ್ತರ ಕೊಡತೂರು ಏ ಬ್ರಾಂಡಿ ಬೀರು ಎತ್ತಲ್ಲದಾರು ಆದಾವ ನೋಡ ಗುಟಕತ್ತಾರು.
ಸೃಷ್ಟಿ ಪೂರ್ವದ ಕೇಳುವ ಹಾಡು, ಬ್ರಹ್ಮದೇವರ ವಿಚಾರ ಮಾಡಿ ಸೃಷ್ಟಿ ಮಾಡಬೇಕು ಅವನ ನೋಡು. ಮಾನಸ ಪುತ್ರರು ಕೊಟ್ಟರ ಕೋಡಿ. ಮಾನಸ ಪುತ್ರರನ, ಮಾನಸ ಪುತ್ರರನ, ಮಾನಸ ಪುತ್ರರನ ಪುಟ್ಟಸನ ಕೋಡಿ. ಸೊಳ್ಳ ಅಂದರ ಪುರಾಣ ನೋಡಿ. ಮಾನಸ ಪುತ್ರರ ಕೊಟ್ಟರ ಕೋಡಿ. ಸುಳ್ಳ ಅಂದರ ಪುರಾಣ ನೋಡಿ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬದಾಗ ಸಟ್ಟವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬದಾಗ ಸಟ್ಟವಾಡೆ.
ದೇವರ ವಿಚಾರ ಮಾಡಿ ಸೃಷ್ಟಿ ಮಾಡ್ಯಾನ ಲಾಗು ಮಾಡಿ. ಕತ್ತಲ ಮರಚಾಲ ಮಕ್ಕಳ ಕೂಡಿ ತಾಯಿ ಎಲ್ಲದ ಬಿಟ್ಟರ ನೋಡಿ. ತಾಯಿ ಎಲ್ಲದೆ, ತಾಯಿ ಎಲ್ಲದೆ, ತಾಯಿ ಎಲ್ಲದೆ ತಂದೆ ನೋಡಿ. 10 ಮಕ್ಕಳ ಆಗ್ಯಾವ ನೋಡಿ. ತಾಯಿ ಎಲ್ಲದೆ ತಂದೆ ನೋಡಿ. 10 ಮಕ್ಕಳ ಆಗ್ಯಾವ ನೋಡಿ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬದಾಗ ಸಟ್ಟವಾಡೆ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬಲಾಗ ಸಟ್ಟವಾಡೆ.
ದೇವರ ಮುಟ್ಟಿಸನ ನೋಡಿ 10 ಮಕ್ಕಳ ಆಗ್ಯಾವರಡಿ. ಚೊಚ್ಚಲ ಬರಚಲ ಮಕ್ಕಳ ಕೂಡಿ ಮಾನಸ ಪುತ್ರರು ಕೊಟ್ಟರ ನೋಡಿ. ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ನಿಮ್ಮವ್ವ ಇಲ್ಲದ ನಮ್ಮ ಅಪ್ಪ ಬ್ರಹ್ಮದೇವರು 10 ಮಂದಿ ಮಾನಸ ಪುತ್ರ ಹುಟ್ಸ್ಯಾನ.
ಹೌದೌದು.
ಯಾರ ಅವ್ವಗಳ?
ಅವ್ರವಾಗೋಳ.
ಅವ್ರ ಅವ್ವಗಳು ಇಲ್ಲದ ಬ್ರಹ್ಮ ದೇವರ ಒಬ್ಬನೇ ತಂದೆಯಾಗಿ 10 ಮಂದಿ ಮಾನಸ ಪುತ್ರನ ಹುಟ್ಟಿಸ್ಯಾನ.
ಹಾ ಹಾ. ಹುಟ್ಸ್ಯಾನಪ್ಪ.
10 ಮಂದಿ ಹೆಂಗ ಹುಟ್ಟಿ ಬಂದವರು?
ಹೆಂಗ?
ಚೊಚ್ಚಲ ಮಗ ಯಾರ, ಮರಚಲ ಮಗ ಯಾರ, ಮೂರನೇ ಮಗ ಯಾರ, ನಾಲ್ಕನೇದವ ಯಾರ, ಐದನೇದವ ಯಾರ, ಆರನೇದವ ಯಾರ, ಏಳನೇದವ ಯಾರ, ಎಂಟನೇದವ ಯಾರ, ಒಂಬತ್ತನೇದವ ಯಾರ, 10ನೇದವ ಯಾರ?
ಕಟ್ಟಿ.
10 ಮಂದಿ ಮಾನಸ ಪುತ್ರರ ಬ್ರಹ್ಮದೇವರಿಗೆ ಹುಟ್ಟಿ ಬರ್ಬೇಕಾದ್ರೆ ನಿಮ್ಮ ಅವ್ವನ ಸಂಪರ್ಕ ಒಟ್ಟ ನಮ್ಮ ಅಪ್ಪನ ದೋತ್ರ ಕಡೆ ನಿಮ್ಮ ಅವ್ವನ ಸಿಟ್ಟು ಹೆಚ್ಚಾಗಿಲ್ಲ.
ಹೌದು.
ಹೌದಲ್ಲ?
ನನ್ನ ದೋಸ್ತ್ರ ನಿನಗ್ ಟಚ್ ಇಲ್ಲ, ನಿನ್ನ ಸೀರಿ ಸರ ನಾನು.
ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ತಾಯಿ ಇಲ್ಲದೆ ಭಕ್ತರ ಕೋಡೆ ಎಂದ ಕೇಳುವ ಸಬದಾಗ ಹಾಡೆ. ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ತಾಯಿ ಇಲ್ಲದೆ ಆದರ ರಾಣಿ. ಆದರ ಪುರಾಣ
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬಲಾಗ ಸಟ್ಟವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬಲಾಗ ಸಟ್ಟವಾಡೆ.
ನೀ ಆಗುದಿಲ್ಲ ನನ್ನ ಜೋಡಿ. ಬಂದರ್ಗೆ ಯಾವತ್ತು ಬಾಗಿ ನಾಡಿ ಭಗವಂತ ಬರ್ತಾನ ನಿನ್ನ ಹುಡುಕಾಡಿ. ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ಯಾರಿಗ್ ಬಾಗ್ಬೇಕು ತಲಿ?
ಯಾರಿಗಪ್ಪ?
ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ತಲೆಬಾಗಿ ನಾಡಿ ನಿನಗ ಸಿಗುತ್ತೈತಿ ಮತ್ತೆ ದಾಡಿ. ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ತಲೆಬಾಗಿ ನಾಡಿ ನಿನಗ ಸಿಗುತ್ತೈತಿ ಮತ್ತೆ ದಾಡಿ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬಲಾಗ ಸಟ್ಟವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ.
ಸಬಲಾಗ ಸಟ್ಟ
ನಾನೇ ಹೆಚ್ಚಂತ ಅನಬೇಡ ಕೋಡಿ, ಮಾನವ ಜನ್ಮೈತಿ ಕಟ್ಟ ಕಾಡಿ. ಬಂದರ್ಕೆ ಯಾವತ್ತು ಬಾಗಿ ನಾಡಿ, ಭಗವಂತ ಬರ್ತಾನ ನಿನ ಹುಡುಕ್ಯಾಡಿ. ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ತಲಬಗೆ ನಾಡಿ, ನಿನಗ ಸಿಗುತ್ತೈತಿ ಮತ್ತೆ ದಾಡಿ. ಮಾಡಿಕೊಂಡ ಗಂಡಾಗ ತಲಬಗೆ ನಾಡಿ, ನಿನಗ ಸಿಗುತ್ತೈತಿ ಮತ್ತೆ ದಾಡಿ.
ಅಲ್ಲ ನನ್ನ ಗಡೆ ಬಂಡಿ ಹತ್ತಿಗಾಡೆ ಸಬಲಾಗ ಸಟ್ಟ. ಅಲ್ಲ ನನ್ನ ಗಡೆ ಬಂಡಿ ಹತ್ತಿಗಾಡೆ ಸಬಲಾಗ ಸಟ್ಟ.
ಸುಲ್ತಾನಪುರ ಐತಿ ಕೊಳಸಲ ಗಾಡಿ, ರಾಮಲಿಂಗಂದ ಕಟ್ಟರ ಗುಡಿ. ರಾಮಲಿಂಗದ ಕಟ್ಟರ ಗುಡಿ, ಭಕ್ತರ ಬರ್ತಾರ ವರಗಳ ಬೇಡಿ. ಕಂದ ಬಸಮ್ಮ, ಕಂದ ಬಸಮ್ಮ, ಕಂದ ಬಸಮ್ಮ ಕೈಗಳ ಮಾಡಿ, ಹೋದ್ರ ಹೊಂಟಂಗ ಕಾಳರಿ ಗಾಡಿ. ಬಸಮ್ಮ ಕಾಳರಿ ಕೈಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ಕ್ರೂಸರ್ ಗಾಡಿ.
ಅಲ್ಲ ನನ್ನ ಗಡೆ ಬಂಡಿ ಹತ್ತಿಗಾಡೆ ಸಬಲಾಗ ಸಟ್ಟ. ಅಲ್ಲ ನನ್ನ ಗಡೆ ಬಂಡಿ ಹತ್ತಿಗಾಡೆ ಸಬಲಾಗ ಸಟ್ಟ.
ಸುಲ್ತಾನಪುರ ಐತಿ ಕೊಳಸಲ ಗಾಡಿ, ಹುಕ್ಕೇರಿ ತಾಲೂಕಿಗೆ ಬಾಲ ಗಾಡಿ. ಭಕ್ತರ ಬರ್ತಾರ ವರಗಳ ಬೇಡಿ. ಕಂದ ಬಸಮ್ಮ, ಕಂದ ಬಸಮ್ಮ, ಕಂದ ಬಸಮ್ಮ ಪದಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ಗಾಡಿ. ಕಂದ ಬಸಮ್ಮ ಪದಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ಕ್ರೂಸರ್ ಗಾಡಿ.
ಅಲ್ಲ ನನ್ನ ಗಡೆ ಬಂಡಿ ಹತ್ತಿಗಾಡೆ ಸಬಲಾಗ ಸಟ್ಟ. ಅಲ್ಲ ನನ್ನ ಗಡೆ ಬಂಡಿ ಹತ್ತಿಗಾಡೆ ಸಬಲಾಗ ಸಟ್ಟ.
ನಾವೊಬ್ಬಕಿನ ಮಾಡಲವ, ಹೋಗಿ ಬಂದೈತಿ ಅರ್ಧ ದಿನ. ಏ ಮತ್ತೆ ಕಾಯವ, ಏ ಬ್ಯಾಡಪ್ಪ ಶಿವ ಶಿವ. ಹಂಗ ಅನ್ಬ್ಯಾಡ, ಹಂಗ ಅನ್ಬ್ಯಾಡ, ಹಂಗ ಅನ್ಬ್ಯಾಡ ಮಾಡ ಮನಸ. ನೋಡ್ಬೇಕು ಲಿಂಗೇಶ್ವರ ಡೊಂಗಾನ ಸಂಘ ಸಾಕಿನ ಸುಲ್ತಾನಪುರದವರು ನಾವು ಮಾಡುವಂತ ಸವಾಲುಗಳು ಹಿಂಗದವ.
ಹೆಂಗ್ರಿಪ್ಪ?
ಮೊದಲನೇ ಸವಾಲ, ಹೀಗೆ ಹೇಳುತ್ತಾ ಯಾವಳು ಮೈ ಮರೆತಳು. ಎರಡನೇ ಸವಾಲ, ನನಗೆ ಸಮಾನಳು ಯಾವಳು ಎನಿಸುವಳು. ಒಟ್ಟು ಸಾವುಗಳಿಲ್ಲದ ಯಾವನು ಬೆಂಕಿಯ ಬಣ್ಣ. ನಾಲ್ಕನೇ ಸವಾಲ, ಆದುದರಿಂದ ಅದು ಯಾವನು ಮನವಂತರವೆಂದು ಪ್ರಸಿದ್ಧವಾಗಲಿರುವುದು. ಐದನೇ ಸವಾಲ, ಇದೆಲ್ಲವೂ ಕಾಲನಾಮಕನಾದ ಯಾವನು ಮಹಿಮೆ ಎಂದೇ ತಿಳಿ. ಆರನೇ ಸವಾಲ, ಆಕಾಶ ಯಾವಳು ತೀರ್ಥದ ತೀರಕ್ಕೆ ಬಂದ ಅನ್ನತಕ್ಕಂಥ ನಾವು ಹಾಕುವಂತ ಹೆಣ್ಣಿನ ಮೂರು ಮತ್ತು ಗಂಡಿನ ಮೂರು ಸವಾಲುಗಳು.
ಹೌದ್ ಹೌದ್ರಿಪ್ಪ.
ಯಾವ ಜಗತ್ತನ್ನು ತಿಳಿದವನು ಯಾವನು ಮುಕ್ತನಾಗುತ್ತಾನೆ.
ಹೌದ್.
ಎರಡನೇದು, ಇದಕ್ಕೆಲ್ಲ ಏನ ಯಾವನು ಕಾರಣ. ಮೂರನೇದು, ಕಿವಿಗೆ ಯಾವನು ಧ್ವನಿ ಬಿದ್ದಿದೆ. ನಾಲ್ಕನೇದು, ಮೆಲ್ಲನೆ ಯಾವ ಆಶ್ರಮದಲ್ಲಿ ಯಾವಳು ಪ್ರವೇಶ ಪಡೆದಳು.
ಬರ್ಲಿ.
ಇನ್ನು ಐದನೇದು, ಅದರಿಂದಲೂ ಯಾವಳು ಮೊದಲು ಉಚ್ಚರಿಸಬೇಕು. ಆರನೇದು, ಇವೆಲ್ಲ ಯಾವಳು ಮೂರ್ತಿಯು ಅತ್ಯಂತ ಉಗ್ರವಾಗಿರಬೇಕು.
ಆರು ಸವಾಲು.